ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಇವತ್ತಿನ ವಿಚಾರ ಮನೆ ದೇವರು, ಕುಲದೇವರು, ಆರಾಧ್ಯ ದೈವರು, ನಾವು ಹುಟ್ಟಿದ ಊರಿನ ನಮ್ಮ ಕ್ಷೇತ್ರಪಾಲರು ಅಂತ ಹೇಳ್ತೀವಿ, ಆಯಿತಾ? ಈ ಮನೆ ದೇವರು ಅಂದ್ರೇನು? ಮನೆ ದೇವರಿಗೆ ಯಾಕೆ ಪೂಜೆ ಮಾಡಬೇಕು? ಅಥವಾ ಮನೆ ದೇವರಿಗೆ ಬಿಟ್ಟು ಬೇರೆ ದೇವ್ರಿಗೆ ಪೂಜೆ ಮಾಡ್ಬೋದು? ಇಂಥ ನೂರಾರು ಕ್ವಶನ್ ಇದೆ. ಇನ್ನು ಕೆಲವರಿಗೆ ಮನೆ ದೇವರೇ ಗೊತ್ತಿಲ್ಲ ಅಂತಾರೆ. ನಮ್ಮ ತಾತ ಒಂದು ಮಾಡ್ತಿದ್ರು, ನಮ್ಮ ಅಜ್ಜ ಒಂದು ಮಾಡ್ತಿದ್ರು, ಅದೇನೋ ಹಂಗಂತೆ ಹಿಂಗಂತೆ ಹರಕೆ ಹೊತ್ಕೊಂಡಿದ್ರಂತೆ, ಅಲ್ಲಿಂದ ಮನೆ ದೇವರು ಚೇಂಜ್ ಆದ್ರಂತೆ, ಈ ಥರದ್ದೆಲ್ಲ ನಾವು ದಿನಚರಿಯಲ್ಲಿ ಕೇಳ್ತಾ ಬರ್ತೀವಿ. ಆದರೆ ಮನೆ ದೇವರು, ಕುಲ ದೇವರು, ಆರಾಧ್ಯ ದೈವರು ಅಂತ ಬರ್ತಾರಲ್ಲ, ಈ ಮನೆ ದೇವರು ಅಂದರೆ ಈಗ ಒಂದು ಹೆಣ್ಣು ಮಗಳು ಮದುವೆ ಆದ ನಂತರ ಗಂಡನ ಮನೆಗೆ ಹೋದಾಗ ಆ ಗಂಡನ ಮನೆಯವರು ಪೂಜೆಯನ್ನು ಮಾಡುವಂತಹ ದೇವರು ಈ ಹೆಣ್ಣು ಮಗಳಿಗೆ ಲಾಗು ಆಗತ್ತೆ ಅಂದಾಗ ಅದು ಮನೆ ದೇವರು ಅಂತ ಆಗತ್ತೆ. ಅದಕ್ಕೆ ಮನೆ ದೇವರು ಅಂತ ಹೇಳ್ತೀವಿ. ಕುಲದೇವರು ಅಂತ ಹೇಳಿದಾಗ ಇಲ್ಲಿ ಗಂಡು ಸಂತಾನದ ಮುಖ್ಯತೆಯನ್ನು ತಗೊಳ್ತೀವಲ್ವ. ಈಗ ನಾನು ಹುಟ್ಟಿದ ಮನೆಯಲ್ಲಿ ನನ್ನ ತಂದೆಯವರು ಯಾವ ದೇವರಿಗೆ ಪೂಜೆ ಮಾಡ್ತಿದ್ರು ಅದು ಕುಲದೇವರು ಅಂತ ತಗೊಳ್ತೀವಿ. ಇನ್ನು ಮನೆ ದೇವರು ಕುಲದೇವರು ಬಿಟ್ಟು ಆರಾಧ್ಯ ದೇವರು ಅಂತ ಹೇಳ್ತೀವಿ. ಅಂದರೆ ಈಗ ನನ್ನ ಫ್ರೆಂಡ್ ಯಾರೋ ಇರ್ತಾರೆ, ಅವ್ರು ಯಾವುದೋ ಒಂದು ಗುರುವಿಗೋ ಇನ್ಯಾವುದೋ ಒಂದು ದೇವರಿಗೋ ಫಾಲೋ ಮಾಡ್ತಿರ್ತಾರೆ ಅಂತ ತಗೊಳ್ಳೋಣ. ಅವ್ರು ಹೇಳ್ತಾರೆ ನನಗೆ ಇದಕ್ಕೆ ಹೋದ್ಮೇಲಿಂದ ಚೆನ್ನಾಗಾಯ್ತು ಮಾರಾಯ ಅಂತ ಹೇಳ್ತಾರೆ ಅಂದಾಗ ಅವರನ್ನು ಹೌದಾ ಹಾಗೆ ನಾನು ಬರ್ತೀನಿ ಅಂತ ಅಲ್ಲಿಂದ ಜಂಪ್ ಆಗೋದು, ಆ ದೇವರಿಗೆ ಫಾಲೋ ಮಾಡುವಂಥದ್ದು. ಆ ದೇವರಿಗೆ ಫಾಲೋ ಮಾಡಿದಾಗ ಅಕಸ್ಮಾತಾಗಿ ನಿಮಗೆ ಆ ದೇವರ ಶಕ್ತಿ ಅಥವಾ ಒಂದು ವೈಬ್ರೇಷನ್ ಅಂತ ಹೇಳ್ತೀವಿ, ಮಂತ್ರದ ತರಂಗಗಳು, ಕಂಪನಗಳು ಅಂತ ಹೇಳ್ತೀವಿ, ಅದು ನಿಮ್ಮಲ್ಲಿ ಹೊಂದಾಣಿಕೆಯಾಗಿ ಬೆಳವಣಿಗೆ ಕಂಡಲ್ಲಿ ಆ ದೇವರು ನಿಮ್ಮ ಆರಾಧ್ಯ ದೇವರು ಅಂತ ಆಗತ್ತೆ, ಇಷ್ಟ ದೇವರು ಅಂತ ಆಗತ್ತೆ, ಆಯಿತಾ? ಇದನ್ನು ಹೊರತುಪಡಿಸಿ ಇನ್ನೊಂದು ಬರುತ್ತೆ, ಗ್ರಾಮ ದೇವರು ಅಂತ ಹೇಳ್ತೀವಿ. ಈ ಗ್ರಾಮ ದೇವರು, ಈಗ ನನ್ನ ಮನೆಯಲ್ಲಿ ನಾವು 5 ಜನ ಇರ್ತೀವಿ ಅಂದ್ಕೊಳ್ಳೋಣ. ನನ್ನ ಅಣ್ಣಂದಿರು, ನನ್ನ ಮಗಳು, ಅಥವಾ ನಾನು, ನನ್ನ ಅಪ್ಪ, ಈ ಥರ ನಮ್ಮೊಂದು ಫ್ಯಾಮಿಲಿ ಇರುತ್ತಲ್ವ. ಆ ಫ್ಯಾಮಿಲಿಯಲ್ಲಿ ಗ್ರಾಮ ದೇವರು ಅಂದಿದ್ದ ಕೂಡಲೇ ಅಪ್ಪನ ಮನೆದೋ ಅಮ್ಮನ ಮನೆದೋ ಗ್ರಾಮ ದೇವರು ಹೇಳಿಬಿಡ್ತಾರೆ. ಖಂಡಿತ ಅದು ಕೂಡ ತಪ್ಪು ಪರಿಕಲ್ಪನೆ. ನಾನಿವಾಗ ಎಲ್ಲಿ ಹುಟ್ಟಿದೆ, ನಾನು ಹುಟ್ಟಿದ ಊರು ಅಂದರೆ ನಾನಿವಾಗ ಹುಟ್ಟಿದ್ದು ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಯಾವ ಏರಿಯಾ? ದುರ್ಗಿಗುಡಿ ಏರಿಯಾ. ಹಾಗಿದ್ರೆ ನನ್ನ ಗ್ರಾಮ ದೇವರು ಯಾರು? ದುರ್ಗಮ್ಮ.
ನಾನು ಯಾವ ಮಗು ಮೊದಲಿಗೆ ಉಸಿರನ್ನು ಬ್ರೀದ್ ಅಂದರೆ ಹೊರ ಬಂದ ಮೇಲೆ ಭೂಮಿಗೆ ಬಂದಿದ ತಕ್ಷಣ ಉಸಿರನ್ನು ತಗೊಳತ್ತಲ್ಲ, ಆ ಉಸಿರು ಯಾವ ಪ್ರಾಂತ್ಯದಿರತ್ತೆ ಆ ಪ್ರಾಂತ್ಯದ ಗ್ರಾಮ ದೇವರು ಆ ಮಗುವಿನ ಗ್ರಾಮ ದೇವರಾಗಿ ಬರ್ತಾರೆ, ಅಂದರೆ ರಕ್ಷಣೆಯಾಗಿ ನಿಲ್ತಾರೆ. ಆ ಮೊದಲ ಉಸಿರು ಸೇವನೆ ಮಾಡುತ್ತಲ್ಲ ಮಗು, ಅವರಿಗೆ ಗ್ರಾಮ ದೇವರು ಅಂತ ಹೇಳೋದು. ಅಂದರೆ ಇವಾಗ ನನ್ನ ಕುಟುಂಬದಲ್ಲಿ ನಾವು 4 ಜನ ಇದ್ದಾಗ 4 ಜನರು ಕೂಡ ಎಲ್ಲಿ ಹುಟ್ಟಿದ್ವಿ, ಸಪ್ರೇಟ್ ಸಪ್ರೇಟ್ ಹುಟ್ಟಿದರೆ ಆ ಸಪ್ರೇಟ್ ಸಪ್ರೇಟ್ ಗ್ರಾಮ ದೇವರೇ ನಮಗೆ ರೂಲ್ ಮಾಡುವಂಥದ್ದು, ಆಯಿತಾ. ಇನ್ನು ಶಿವಮೊಗ್ಗ ಸಿಟಿಗೆ ಗ್ರಾಮ ದೇವರು ಅಂತ ಬಂದುಬಿಟ್ರೆ ಮಾರಮ್ಮ ಅಂತ ಹೇಳ್ತಾರೆ ಕೆಲವರು, ಈ ಕಡೆಗೆ ಬಂದಾಗ ದುರ್ಗಮ್ಮ ಅಂತಾರೆ. ಹೇಳಿದ್ನಲ್ಲ, ಪ್ರಾಂತ್ಯ ಬದಲಾದಾಗ ಆ ಪ್ರಾಂತ್ಯದ ದೇವರು ಗ್ರಾಮ ದೇವರು. ಹಾಗಾಗಿ ಇಷ್ಟ ದೇವರು, ಆರಾಧ್ಯ ದೇವರು, ಮನೆ ದೇವರು, ಕುಲದೇವರು, ಗ್ರಾಮ ದೇವರು, ಇವುಗಳನ್ನು ನೀವು ನೋಡಿಕೊಂಡು ಮಾಡುವಂಥದ್ದು. ಇನ್ನು ಕುಲದೇವರು ಅಂತ ಅಂದಾಗ ಇದಕ್ಕೆ ಯಾಕೆ ಹೋಗಬಾರ್ದು, ಅದಕ್ಕೆ ಯಾಕೆ ಹೋಗಬಾರ್ದು ಅನ್ನೋ ಪ್ರಶ್ನೆ ಉದ್ಭವ ಆಗ್ಬೋದು. ದೇವರೆಲ್ಲ ಒಂದೇ ಅಲ್ವಾ, ಎಲ್ಲ ಒಂದೇ ಅಂತ ಹೇಳ್ತೀರಾ, ನಿರಾಕಾರ ನಿರಾಧಾರ ಅಂತ ಅಂತೀರಾ, ಮತ್ತು ಇದು ಹೇಳ್ತೀರಲ್ಲ ಅಂತ ನಿಮ್ಮಲ್ಲಿ ಪ್ರಶ್ನೆಗಳು ಉದ್ಭವ ಆಗ್ಬೋದು. ಅಲ್ಲೇನಾಗತ್ತೆ, ನಾನು ಇವಾಗ ಶಿವನನ್ನು ಆರಾಧನೆ ಮಾಡ್ತೀನಿ, ಕೃಷ್ಣನನ್ನು ಆರಾಧನೆ ಮಾಡ್ತೀನಿ, ಹನುಮನನ್ನು ಆರಾಧನೆ ಮಾಡ್ತೀನಿ ಮತ್ತು ಮಹಾಕಾಳಿಯನ್ನು ಆರಾಧನೆ ಮಾಡ್ತೀನಿ ಅಂದಾಗ ಇವರ ಮಂತ್ರಗಳನ್ನು ನಾನು ಪಠನೆ ಮಾಡ್ತೀನಲ್ಲ, ಆ ಪಠನೆ ಮಾಡಿದ ಮಂತ್ರಗಳಿಂದ ಬರುವ ಶಬ್ದ ತರಂಗಗಳು ಆ ವ್ಯಕ್ತಿಯ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಆ ಕುಟುಂಬದಲ್ಲಿ ನಡೆದುಕೊಂಡು ಬರುತ್ತಲ್ಲ ಕುಲದೇವರು ಅಂತ ಹೇಳಿ, ಶೈವ ಪದ್ಧತಿಯವರು, ವೈಷ್ಣವ ಪದ್ಧತಿಯವರು, ವಿಷ್ಣು ಪದ್ಧತಿಯವರು ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಮಂತ್ರಗಳಿರುತ್ತೆ, ಆಚರಣೆಗಳಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಶಬ್ದ ತರಂಗಗಳು ನಮ್ಮ ಪ್ರತಿಯೊಂದು ಶರೀರದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆ ಒಳ್ಳೆಯ ಪ್ರಭಾವ ಬೀರಬೇಕು ಅಂದಾಗ ನಮ್ಮ ಮನೆ ದೇವರು, ನಮ್ಮ ಗ್ರಾಮ ದೇವರು, ನಮ್ಮ ಕುಲ ದೇವರಿಗೆ ಹೋಗಲೇಬೇಕು. ಜೊತೆಗೆ ಆರಾಧ್ಯ ದೈವರು, ಇಷ್ಟಪಡುವಂಥ ದೇವರಿಗೆ ನೀವು ಹೋಗ್ತಿದ್ದೀವಿ ಅಂದಾಗ ಹೋಗಿ ಬರುವ ಮಧ್ಯದಲ್ಲಿ, ಹೋಗಿ ಬಂದ ನಂತರ ನಿಮ್ಮ ಜೀವನ ಶೈಲಿಯಲ್ಲಿ ಅಂದರೆ ವ್ಯವಹಾರ, ಉದ್ಯೋಗ ಮತ್ತು ಕುಟುಂಬದಲ್ಲಿ, ಮಕ್ಕಳಲ್ಲಿ ಪರಿಣಾಮ ಏನಾದರೂ ಬಿದ್ದಲ್ಲಿ ಅಂತಹದನ್ನು ಖಂಡಿತ ನಿಲ್ಲಿಸಿ, ಹೋಗಬೇಡಿ. ನಾನು ಹೇಳ್ತಾ ಇರೋದು ದೇವರು ನಂಬೇಡಿ ಅಂತ ಅಲ್ಲ, ಪ್ರತಿಯೊಂದು ಶಬ್ದ ತರಂಗಗಳ ಮೇಲೆ, ಮಂತ್ರಗಳ ಮೇಲೆ ನಿರ್ಧಾರ ಆಗಿರುತ್ತೆ.
ಇನ್ನು ಮಂತ್ರ ಹೆಂಗಪ್ಪ, ಏನು ಮಾಡಿಬಿಡತ್ತಪ್ಪ ಅಂತ ಅಂದ್ಕೊಳ್ಬಹುದು. ಮಂತ್ರಗಳನ್ನು ನಾವು ಪಠನೆ ಮಾಡುವಾಗ ಪ್ರತಿಯೊಂದು ಅಕ್ಷರವು ನಮ್ಮ ಬಾಯಿಯ ಒಳಗಡೆ ನಾಲಿಗೆ ಪ್ರತ್ಯೇಕ ಸ್ಥಾನಕ್ಕೆ ತಗುಲಿ ಬಂದ ಶಬ್ದದ ಒಂದು ತರಂಗವೇ ಒಂದು ಶಬ್ದವಾಗತ್ತೆ. ಅಂದರೆ ನಾವು ವರ್ಗಗಳನ್ನು ನೋಡ್ತೀವಿ, ಅಂದರೆ ಅಕ್ಷರ ಮಾಲೆಗಳನ್ನು ನೋಡಿದಾಗ, ವರ್ಗಗಳನ್ನು ನೋಡಿದಾಗ, ಅಂದರೆ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ, ಈ ವ್ಯಂಜನಗಳನ್ನು ನೋಡಿದಾಗ ನಾವು ಹೇಳುವಂತಹ ಪದಗಳಿಗೆ ನಾಸಿಕ ಈ ಥರ ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಹೆಸರುಗಳಿದೆಯಲ್ವ? ಅಂದರೆ ಅಲ್ಲಿಂದ ಶಬ್ದ ತರಂಗಗಳು ಉತ್ಪನ್ನವಾಗುತ್ತೆ. ಆ ಉತ್ಪನ್ನವಾದಾಗ, ಆ ಒಂದು ಶಬ್ದ ಉತ್ಪನ್ನವಾಗುವಾಗ ನಾಲಿಗೆಯ ಒತ್ತಡ ಅಕ್ಯುಪ್ರೆಷರ್ ಥರ ಕೆಲಸ ಮಾಡುತ್ತೆ. ಇಲ್ಲಿ ವೈದ್ಯಕೀಯ ಹಿನ್ನೆಲೆ ತತ್ವ ಇದೆ ನಮ್ಮ ಧರ್ಮಶಾಸ್ತ್ರದಲ್ಲಿ. ಆ ಒಂದು ಪ್ರೆಷರ್ ಬಿದ್ದಾಗ ನಮ್ಮ ನರಮಂಡಲಗಳ ಮೇಲೆ ಅದಕ್ಕೆ ಸಮನಾಗಿ ಒತ್ತಡಗಳು ಬಿದ್ದಾಗ ನಮ್ಮ ಯೋಚನಾಧಾರ, ನಮ್ಮ ಚಿಂತನಾಧಾರ ಹಾಗೂ ನಮ್ಮ ಭಾವನೆಗಳು, ನಮ್ಮ ಜೀವನದ ಮೇಲೆ ಬೀಳುವಂತಹ ಕೆಲವೊಂದು ವ್ಯಕ್ತಿತ್ವಗಳು ಎಲ್ಲವೂ ಕೂಡ ನಿರ್ಧಾರ ಆಗಿರುತ್ತೆ, ಅದ್ರ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಇವಾಗ ಮತ್ತೊಮ್ಮೆ ಹೇಳ್ತೀನಿ, ಮನೆ ದೇವರಿಗೆ ನಡ್ಕೊಳ್ಳಿ, ಕುಲದೇವರಿಗೆ ನಡ್ಕೊಳ್ಳಿ, ಗ್ರಾಮ ದೇವರಿಗೆ ನಡ್ಕೊಳ್ಳಿ, ಆರಾಧ್ಯ ದೇವರನ್ನು ಪರೀಕ್ಷೆ ಮಾಡಿಕೊಂಡು ಫಾಲೋ ಮಾಡಿ, ತಪ್ಪಿಲ್ಲ. ಇಷ್ಟ ದೇವರಿಗೂ ಅಷ್ಟೇ, ಇಷ್ಟ ದೇವರಿಗೂ ನೀವು ಪರೀಕ್ಷೆ ಮಾಡಿಕೊಂಡು ಮುಂದುವರಿರಿ. ದೇವತಾ ಪೂಜೆಯಲ್ಲಿ ಯಾವುದೇ ತಪ್ಪು ಅಂತ ನಾ ಹೇಳ್ತಾ ಇಲ್ಲ, ಆದರೆ ಅನಾದಿ ಕಾಲದಿಂದ ಬಂದಿರುವಂತಹ ಪದ್ಧತಿಗಳನ್ನು ನೆನಪಿಗೆ ತಂದ್ಕೊಂಡು ಮರುಕಳಿಸ್ಕೊಂಡು ಅದನ್ನು ಅಳವಡಿಸ್ಕೊಂಡು ಹೋಗೋದ್ರಲ್ಲಿ ಏಳಿಗೆ ಇದೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ತೆ.